ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ರೊಚ್ಚಿಗೇಳ್ತಾ ಇದ್ರೆ ಆ ಕಡೆ ಬೃಂದ ಅಂತೂ ಜೆ ಪಿ ಪಾಟೀಲ್ಗೆ ಕೀಲ್ ಕತ್ತಮ್ ಅಂತಿದ್ದಾಳೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ ಪಿ ಪಾಟೀಲ್ ತನ್ನ ಕುತಂತ್ರದಿಂದ ಈ ಒಂದು ಕೇಸಲ್ಲಿ ಮೇಲುಗೈಯನ್ನು ಸಾಧಿಸ್ತಾರೆ. ಇದರಿಂದ ಭಾರ್ಗವಿ ರೊಚ್ಚಿಗೇಳ್ತಾರೆ. ಜೊತೆಗೆ ಇಲ್ಲಿ ಜೆ ಪಿ ಪಾಟೀಲ್ ಇಷ್ಟು ಎಲ್ಲ ಇನ್ನೂ ಕೂಡ ಇದೆ. ಸಂಧ್ಯಾ ಸುಮ್ಮನೆ ಇದ್ದಿದ್ರೆ ಆಗ್ತಿತ್ತು, ಆದರೆ ಇದೆಲ್ಲವನ್ನ ಕೂಡ ಮೈ ಮೇಲೆ ಎಳ್ಕೊಂಡೆ ನೀನು. ಖಂಡಿತವಾಗ್ಲೂ ಈಗ ಆಗಿರೋ ಅವಮಾನ ಅಲ್ಲ, ಖಂಡಿತ ನಿನ್ನ ಮರ್ಯಾದೆ ಹೇಗೆ ರಾಜ ಆಗತ್ತೆ. ಜೊತೆಗೆ ನಿನ್ನ ಒಂದು ವ್ಯಕ್ತಿತ್ವಕ್ಕೆ ಚ್ಯುತಿ ತಂದಿದ್ದನ್ನು ನಾನು ಇದಕ್ಕಿಂತ ಇನ್ನೂ ಜಾಸ್ತಿ ನೋಡಬೇಕಾಗತ್ತೆ ನೀನು ಅಂತ ಹೇಳಿ ಜೆ ಪಿ ಪಾಟೀಲ್ ಅಲ್ಲಿಂದ ಹೊರಡ್ತಾರೆ. ಇದರಿಂದ ನಿಜವಾಗ್ಲೂ ರೋಸಿ ಹೋದಂತಹ ಸಂಧ್ಯಾ ಇದರ ಇದರ ಒಂದು ಪರೀಕ್ಷೆನೇ ನನಗೆ ಬೇಕಾಗ ಬೇಕಾಗಿಲ್ಲ, ನಾನು ಈ ಒಂದು ಪರೀಕ್ಷೆನ ಎದುರಿಸೋಕ್ಕೆ ಸಾಧ್ಯ ಆಗ್ತಿಲ್ಲ, ನಿಜವಾಗ್ಲೂ ನಾನು ಕುಗ್ಗಿ ಹೋಗ್ತಾ ಇದ್ದೀನಿ, ನನಗೆ ಯಾಕೆ ಬೇಕಿತ್ತು ಅನಿಸ್ತದ. ಈಗ ಆಲ್ರೆಡಿ ತಲೆ ಎತ್ತದೇ ಇರೋ ಹಾಗೆ ಆಗ್ಬಿಟ್ಟಿದೆ, ಮುಂದೆ ಕೂಡ ಇದಕ್ಕಿಂತ ಮೇಲಾಗತ್ತೆ. ಇವತ್ತೇ ನ್ಯಾಯ ಸಿಗದೇ ಇರೋದು ನಾಳೆ ಕೂಡ ಸಿಗೋದಿಲ್ಲ. ನಾನು ರೋಸ್ ಹೋಗ್ಬಿಟ್ಟಿದ್ದೀನಿ, ಸಾಕು ನನಗೆ ಇದ್ರ ಸಾವಾಸ, ನನಗೆ ಬೇಕಾಗಿಲ್ಲ, ನಾನು ಹೊಟ್ಟೋಗ್ಬಿಡ್ತೀನಿ ದೂರ ಅಂತ ಹೇಳ್ತಿದ್ದಾಳೆ. ಇಲ್ಲಿ ಸಂಧ್ಯಾ ಭಾರ್ಗವಿ ಸಮಾಧಾನ ಮಾಡ್ತಿದ್ದಾರೆ. ಯಾಕೆ ಆ ರೀತಿ ಅನ್ಕೋತಿದ್ಯಾ, ಖಂಡಿತ ಇನ್ನೂ ಕೂಡ ಕೇಸ್ ಮುಗ್ದಿಲ್ಲ ಸಂಧ್ಯಾ, ಖಂಡಿತ ಈ ಒಂದು ಕೇಸಲ್ಲಿ ನಾವೇ ಗೆಲ್ಲೋದು, ನ್ಯಾಯನೇ ಗೆಲ್ಲೋದು. ಆ ವ್ಯಕ್ತಿ ಕುತಂತ್ರದಿಂದ ಏನೇ ಮಾಡಿದ್ರೂ ಕೂಡ ಅದು ಗೆಲ್ಲತ್ತೆ ಅಂತ ಅನ್ಕೋಬೇಡ, ಖಂಡಿತ ಅದಕ್ಕೆ ಸೋಲ ಆಗೇ ಆಗತ್ತೆ. ಸುಳ್ಳು ಎಂದೂ ಕೂಡ ಗೆಲ್ಲೋಕೆ ಸಾಧ್ಯ ಇಲ್ಲ. ನಾನೇನಾದರೂ ಈ ಒಂದು ಕೇಸಲ್ಲಿ ಗೆಲ್ಲಿಲ್ಲ ಅಂದರೆ ಇನ್ನು ಮುಂದೆ ಎಂದೂ ಕೂಡ ನಾನು ಕೋರ್ಟ್ ಮೆಟ್ಟಿಲನ್ನು ಇರುವುದಿಲ್ಲ, ಕೋರ್ಟನ್ನು ಹಾಕೋದಿಲ್ಲ ಅಂತ ಹೇಳಿ ಭಾರ್ಗವಿ ಶಪಥವನ್ನು ಮಾಡ್ತಾರೆ. ತದನಂತರ ಭಾರ್ಗವಿ ಹೊರಗಡೆ ಬರ್ತಿದ್ದಾಗನೇ ಇತ್ತ ಕಡೆ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಅಲ್ಲಿ ವಿಚಾರಿಸಿ ಅಂತ ಹೇಳಿ ಹೇಳಿದಾಳೆ. ಜೊತೆಗೆ ಇತ್ತ ಕಡೆ ಅರ್ಜುನ್ ಕೂಡ ಭಾರ್ಗವಿನ ಭೇಟಿ ಮಾಡ್ತಾರೆ. ಏನು ಪೆನ್ ಡ್ರೈವ್ ಕೊಟ್ರ, ಏನಾಯಿತು, ವಿಕ್ಕಿ ಜೈಲಿಗೆ ಹೋದ್ನ ಅಂತಂದ್ರೆ ಏನು, ನಿನ್ನ ಫೇವ್ರೆಟ್ ಜೆ ಪಿ ಪಾಟೀಲ್ ನನ್ನ ಪೆನ್ ಡ್ರೈವನ್ನು ಕದ್ಬಿಟ್ಟ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರಾ ನೀವು ಅಂತ ಹೇಳಿ ಅರ್ಜುನ್ ಹೇಳ್ತಿದ್ರ. ಹೌದು, ಜೆ ಪಿ ಪಾಟೀಲ್ ಕುತಂತ್ರದಿಂದ ನನ್ನ ಪೆನ್ ಡ್ರೈವನ್ನು ಕದ್ದ, ಜೊತೆಗೆ ಈ ಒಂದು ಕೇಸಲ್ಲಿ ಸುಳ್ಳಿನ ಕಥೆಯನ್ನು ಸೃಷ್ಟಿ ಮಾಡಿ ನಿಜವಾಗ್ಲೂ ಸಂಧ್ಯಾಗೆ ಎಷ್ಟು ನೋವಾಗುವಾಗೆ ನಡ್ಕೊಂಡು ನಿಜವಾಗ್ಲೂ ಈ ಒಂದು ಕೇಸನ್ನೇ ಉಲ್ಟಾ ಮಾಡೋಕೆ ನೋಡಿಬಿಟ್ರು ಅಂತ ಹೇಳ್ತಿದ್ದಾಳೆ. ಏನು ಮಾತಾಡ್ತಿದ್ರ ಆ ರೀತಿ ಎಲ್ಲ ಜೆ ಪಿ ಪಾಟೀಲ್ ಸರ್ ಬಗ್ಗೆ ಮಾತನಾಡಬೇಡಿ ಅಂತ ಅರ್ಜುನ್ ಹೇಳಿದಕ್ಕೆ, ಹೌದು ನಿನ್ನ ಫೇವ್ರೇಟ್ ಲಾಯರ್ ಅಂದ ಮಾತ್ರಕ್ಕೆ ಮಾತಾಡಬಾರ್ದ, ನಿನ್ನ ಫೇವ್ರೇಟ್ ಲಾಯರ್ ಎಂಥ ಮನೆ ಹಾಳು ಕೆಲಸ ಮಾಡಿದ್ದಾರೆ ಅಂತ ಗೊತ್ತಿದೆಯಾ ನಿನಗೆ? ನೀನು ಸ್ವಲ್ಪ ಒಳಗಡೆ ಬಂದು ನೋಡಿದರೆ ನಿನಗೆ ಗೊತ್ತಾಗ್ತಿತ್ತು ಸಂಧ್ಯಾ ಬಗ್ಗೆ ಎಷ್ಟು ಇಲ್ಲ ಸಲ್ಲದ ಮಾತುಗಳನ್ನ ಆಡಿದ್ರು, ಸಂಧ್ಯಾ ಬಗ್ಗೆ ಎಷ್ಟು ಕೆಟ್ಟದಾಗಿ ಅವಳ ವ್ಯಕ್ತಿತ್ವದ ಬಗ್ಗೆ ನಡತೆ ಬಗ್ಗೆ ಮಾತಾಡಿದ್ರು ಅಂತ. ಯಾವುದೇ ಹೆಣ್ಮಕ್ಳಾದರೂ ಕೂಡ ಅದನ್ನು ಸಹಿಸೋದಿಲ್ಲ ಅಂತ ನಿನ್ನ ಜಿ ಪಿ ಲಾಯರ್ ಅವರು ಅಂತ ಹೇಳ್ತಿದ್ದಾಳೆ ಭಾರ್ಗವಿ. ನಿಜವಾಗ್ಲೂ ಈ ಮಾತನ್ನ ಕೇಳಿ ಅರ್ಜುನ್ಗೆ ಶಾಕ್ ಆಗತ್ತೆ, ನಿಜವಾಗ್ಲೂ ಅದನ್ನು ಅರ್ಗಿಸ್ಕೊಳ್ಳೋದು ಕಷ್ಟ ಆಗ್ತದೆ. ತದನಂತರ ಅತ್ತ ಕಡೆ ಬೃಂದ ಅಂತೂ ತಾನು ಗೆದ್ದೇ ಬಿಟ್ಟಿದ್ದೀನಿ ಅಂತ ಬೀಗ್ತಿದ್ದಾಳೆ ಕೈಯಲ್ಲಿ ಪೆನ್ ಡ್ರೈವ್ ಇಟ್ಕೊಂಡು. ಆದರೆ ಪೆನ್ ಡ್ರೈವ್ ಸತ್ಯನ ಯಾರ ಮುಂದೆ ಕೂಡ ಹೇಳ್ತಾ ಇಲ್ಲ ಬೃಂದ. ತದನಂತರ ಜಿ ಪಿ ಪಾಟೀಲ್ ಬರ್ತಾರೆ. ಜಿ ಪಿ ಪಾಟೀಲ್ ಬಂದಿದ್ದೆ, ಬೃಂದ ನೀನು ನನಗೆ ಸರಿಯಾದ ಸೊಸೆ ಅಂತ ಅಂದ್ಕೊಂಡಿದ್ದೆ, ನಿನ್ನ ನಂಬಿ ಒಂದು ಕೆಲಸ ವಹಿಸಿದ್ದೆ, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ನಂಬೋ ತಪ್ಪನ್ನು ಮಾಡೋದಿಲ್ಲ, ಇನ್ನು ಮುಂದೆ ನೀನು ಇದರಿಂದ ದೂರ ಇದ್ರೇನೆ ಒಳ್ಳೇದು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಜವಾಗ್ಲೂ ಕೂಡ ಸಾಕ್ಷಿ ಮತ್ತು ನಿರ್ಮಲಾ ಅಂತೂ ಇವಳು ದುಡ್ಡನ್ನು ಇವಳೇ ಇಟ್ಕೊಂಡಿದ್ದಾಳೆ, ಎಲ್ಲಿ ಕೊಟ್ಟಿದ್ದಾಳೆ, ಇಲ್ಲೇ ಇದೆ ದುಡ್ಡು ಅಂತ ಕೂಡ ಹೇಳಿದ ತಕ್ಷಣ, ಇಲ್ಲ ಮಾವ ಇವ್ರ ಮಾತನ್ನ ನಂಬೇಡಿ, ನಾನು ದುಡ್ಡು ಕೊಟ್ಟಿದ್ದೆ, ಆದರೆ ಭಾರ್ಗವಿ ಅಮ್ಮ ಬಂದಿದ್ದೆ, ದುಡ್ಡನ್ನ ಬಿಸಾಡಿ ಹೋದ್ರು, ಅದಕ್ಕೆ ಅವಳು ಕೋರ್ಟಿಗೆ ಬಂದಿರೋದು ಅಂದಾಗ, ಹೋ ಇಷ್ಟೆಲ್ಲ ನಡೆದಿದ್ಯಾ, ಇಷ್ಟು ಕಷ್ಟದಲ್ಲಿದ್ರು ಇಷ್ಟು ದಿಮಾಗ್ ಬೇರೆ ಇದೆಯಾ ಅವ್ರಿಗೆ ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ. ಮಾವ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಈ ಒಂದು ಕೇಸಲ್ಲಿ ನೀವು ಗೆದ್ದೇ ಗೆಲ್ತೀರಾ, ಖಂಡಿತ ನಾನು ನಿಮ್ಮನ್ನ ಗೆಲ್ಸೇ ಗೆಲ್ಲಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಹೇಗೆ ಗೆಲ್ಲಿಸ್ತೆ, ಈಗಲೇ ಗೆಲ್ಸೋಕ್ಕಾಗಲ್ಲ ನಿನ್ನಿಂದ ಅಂತ ಬೃಂದಾಗೆ ಸಾಕ್ಷಿ ಮತ್ತೆ ನಿರ್ಮಲಾ ಕೇಳಿದ್ದಕ್ಕೆ ಸೊ ಹೊಸದಾಗಿ ಯೋಚನೆ ಮಾಡಬೇಕಾಗತ್ತೆ. ಯೋಚನೆ ಮಾಡಿದ್ರೆ ಖಂಡಿತ ಗೆಲುವಿನ ಹಾದಿ ಸಿಕ್ಕೇ ಸಿಗತ್ತೆ. ಖಂಡಿತ ಮಾವನ್ಗೆ ತಕ್ಕ ಸೊಸೆ ಅನ್ನಿಸ್ಕೋತೀನಿ, ಮಾವನ್ನ ಗೆದ್ದೇ ಗೆಲ್ಲಿಸ್ತೀನಿ ಈ ಒಂದು ಕೇಸಲ್ಲಿ ಅಂತ ಹೇಳಿ ಚಾಲೆಂಜ್ ಹಾಕಿ ಅಲ್ಲಿಂದ ಶಪಥ ಮಾಡಿ ಹೊರಡ್ತಿದ್ದಾಳೆ ಬೃಂದ. ನಂತರ ಇತ್ತ ಕಡೆ ಸಂಧ್ಯಾ ಮನೆಗೆ ಬರ್ತಾರೆ. ಏನಾಯ್ತು ಕೋರ್ಟಲ್ಲಿ ನ್ಯಾಯ ಸಿಗ್ತಾ, ಕೇಸ್ ಗೆದ್ರ ಅಂತ ಅಮ್ಮ ಕೇಳ್ತಿದ್ರೆ, ಇಲ್ಲ ಅಮ್ಮ, ಜೆ ಪಿ ಪಾಟೀಲ್ ನಿಜವಾಗ್ಲೂ ನನಗೆ ಎಷ್ಟೆಲ್ಲ ಅವಮಾನ ಮಾಡಿದ್ರು ಗೊತ್ತಾ, ಇಲ್ದಿರೋ ಕತೆ ಹೇಳ್ಬಿಟ್ರು, ನನಗುಂತ ಮುಂದೆನೆ ಮುಂಚೆನೆ ಆ ವಿಕ್ಕಿ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋ ಹಾಗೆ ಕ್ರಿಯೇಟ್ ಮಾಡಿಬಿಟ್ರಮ್ಮ ಅಂತ ನೊಂದ್ಕೊಂಡು ಹತ್ಕೊಂಡು ಹೋಗ್ಬಿಡ್ತಾಳೆ. ಅತ್ತ ಕಡೆ ಪೊಲೀಸ್ ಕೂಡ ತನ್ನ ಜೂನಿಯರ್ ಎಸ್ ಐಯನ್ನ ಕರೆದು, ಏನ್ರಿ ಏನ್ ಅನ್ಕೊಂಡಿದ್ರ, ಕೈ ಶಾಮಿಲ್ ಮಾಡಿದ್ರ ಅವ್ರ ಜೊತೆ, ಅದೇ ಕಾರಣಕ್ಕಲ್ವಾ ಇಷ್ಟೆಲ್ಲ ಮಾಡಿದ್ದು, ನಂಗೆ ಅರ್ಥ ಆಗಲ್ಲ ಅಂತ ಅನ್ಕೊಂಡಿದ್ರ ಅಂತಿದ್ರೆ, ಇಲ್ಲ ಸರ್ ನೀವ್ಯಾಕೆ ಆ ರೀತಿ ಎಲ್ಲ ಮಾತಾಡ್ತಿದ್ರ, ನಾನು ನಿಜಾನೇ ಹೇಳಿದ್ದು, ನಿಜವಾಗ್ಲೂ ವಿಕ್ಕಿ ಅವ್ರು ಬಂದು ಆ ಹುಡುಗಿಗಿಂತ ಮೊದಲೇ ಕಂಪ್ಲೇಂಟ್ ಕೊಟ್ಟಿದ್ರು ಅಂತ ಹೇಳ್ತಿದ್ದಾರೆ. ಹೌದಾ, ವಿಕ್ಕಿನೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ನ, ಸರಿ ಹೋಗಿ ಕೇಸ್ ಡೈರಿ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ ಪ್ರತಾಪ್. ಸರಿ ಆಯ್ತು ಅಂತ ಸಬ್ ಇನ್ಸ್ಪೆಕ್ಟರ್ ಕೇಸ್ ಡೈರಿಯನ್ನ ತಂದ್ಕೊಡ್ತಾರೆ. ನೋಡಿದ್ದೆ ಶಾಕ್ ಆಗ್ತಿದ್ದಾರೆ ಇನ್ಸ್ಪೆಕ್ಟರ್ ಪ್ರತಾಪ್, ಏನಿದು ಕೇಸ್ ಡೈರಿಯಲ್ಲಿ ಅವ್ರ ಕಂಪ್ಲೇಂಟ್ ಇದೆ, ನನಗೆ ಯಾಕೆ ಗಮನಕ್ಕೆ ತರಲಿಲ್ಲ ಅಂತ. ಸರ್ ನನ್ನ ಗಮನಕ್ಕೆ ತರಲಿಲ್ಲ ಅಂದ್ರೆ ಇಂಥದ್ದು ಎಷ್ಟು ಕೇಸ್ಗಳು ಬರುತ್ತೆ, ಅದು ಇದೇ ರೀತಿ ಅಂತ ಅನ್ಕೊಂಡ್ಬಿಟ್ಟೆ, ಬಟ್ ನಂಗೆ ಗೊತ್ತಿರಲಿಲ್ಲ ಇಷ್ಟ್ರ ಮಟ್ಟಿಗೆ ಕೇಸ್ ನಡೆಯತ್ತೆ ಅಂತ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು, ನೀವು ಅಂದ ಮಾತ್ರಕ್ಕೆ ನಾನು ನಿಮ್ ನಂಬ್ತೀನಿ ಅನ್ಕೋಬೇಡಿ, ಖಂಡಿತವಾಗ್ಲೂ ಕೂಡ ಟೈಮ್ ಬರುತ್ತೆ, ಗೊತ್ತಾಗ್ಲಿ ಅವಾಗ ನೋಡಿ ಏನು ಮಾಡ್ತೀನಿ ಅಂತ ಅಂತ ಹೇಳ್ತಿದ್ದಾರೆ ಇನ್ಸ್ಪೆಕ್ಟರ್ ಪ್ರತಾಪ್. ಹೌದೌದು ಸರ್, ನಿಮ್ಮ ಟ್ರಾನ್ಸ್ಫರ್ ಆಗಿದೆ ಆಗ್ತಿದೆ ಅನ್ನೋ ಕಾರಣಕ್ಕೆ ಕೋಪನ ತೆಗೆದು ನನ್ನ ಮೇಲೆ ಬಾರಿಸ್ಬೇಡಿ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿಗೆ ಕಾಲ್ ಮಾಡ್ತಾರೆ ಜೆ ಪಿ ಇದು ಪ್ರತಾಪ್ ಅವರು. ಕಾಲ್ ಮಾಡಿದ್ದೆ, ಇಲ್ಲಿ ಕೇಸ್ ಡೈರಿಲಿ ನಿಜವಾಗ್ಲೂ ಕಂಪ್ಲೇಂಟ್ ಇದೆ ಅಂತ ಹೇಳ್ತಿದ್ದಾರೆ. ಹೌದು ಸರ್, ಹಾಗಿದ್ರೆ ಅದನ್ನ ಕಳಿಸಿ ಅಂತ ಭಾರ್ಗವಿ ಹೇಳಿದಾಗ ಸರಿ ಆಯ್ತು ಅಂತ ಹೇಳಿ ಕಂಪ್ಲೇಂಟ್ ಕಾಪಿಯ ಸ್ಕ್ರೀನ್ಶಾಟ್ ಅನ್ನ ಕಳಿಸ್ತಾರೆ ಪ್ರತಾಪ್. ಅದನ್ನ ನೋಡಿದ ತಕ್ಷಣ ನೋಡಿದ್ರ ಸರ್, ಇರೋ ಜಾಗದಲ್ಲಿ ಬರಿಬೇಕು ಅಂತ ಎಷ್ಟು ಶಾರ್ಟ್ ಕಟ್ ಆಗಿ ಕಂಪ್ಲೇಂಟನ್ನ ಬರ್ದಿದ್ದಾರೆ, ಜೊತೆಗೆ ಆ ಇಂಕ್ ಕೂಡ ಚೇಂಜ್ ಆಗಿದೆ ಸರ್, ನೀವು ಗಮನಿಸ್ಲಿಲ್ವಾ ಅಂದಾಗ ಇಲ್ಲ ನಾನು ಗಮನಿಸ್ಲಿಲ್ಲ ಅಂತ ಹೇಳಿ ಮತ್ತೆ ನೋಡ್ತಾರೆ. ಹೌದು ಇಂಕ್ ಚೇಂಜ್ ಆಗಿದೆ, ನಾನು ಅವನ ಮೇಲೆ ಕೋಪ ಮಾಡ್ಕೊಂಡಿರೋ ಬರೋದಲ್ಲಿ ಟೆನ್ಷನಲ್ಲಿ ಮರ್ತ್ಬಿಟ್ಟೆ, ನಾನು ನಂದೇ ಪೊಲೀಸ್ ಸ್ಟೇಷ್ ಪೊಲೀಸ್ ಸ್ಟೈಲಲ್ಲಿ ಅವನನ್ನು ವಿಚಾರಣೆ ಮಾಡ್ತೀನಿ, ನೀವು ಕೂಡ ನಿಮ್ಮದೇ ಕೋರ್ಟಿನ ಸ್ಟೈಲಲ್ಲಿ, ಕೋರ್ಟಿನ ಪರಿಭಾಷೆಯಲ್ಲಿ ಏನು ಮಾಡೋಕ್ಕಾಗುತ್ತೋ ಮಾಡಿ ಅಂತ ಪ್ರತಾಪ್ ಕೂಡ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಭಾರ್ಗವಿ ಮನೆಗೆ ಬರ್ತಾಳೆ. ಮನೆಯಲ್ಲಿ ನೊಂದ್ಕೊಂಡು ಕೂತಿರ್ಬೇಕಿದ್ರೆ ಅಪ್ಪ ಬರ್ತಾರೆ. ಅಪ್ಪ ಧೈರ್ಯವನ್ನ ಹೇಳ್ತಿದ್ದಾರೆ, ಏನಪ್ಪ ಮಾಡಲಿ, ಕೇಸು ಮುಗ್ದೋಯ್ತಪ್ಪ ಅನ್ನಿಸ್ತದೆ ಅಪ್ಪ ಅಂತ ಹೇಳಿದಾಗ, ಯಾಕೆ ಮಗಳೇ ಆ ರೀತಿ ಅನ್ಕೋತೀಯ, ಸಾಕಷ್ಟು ದಾರಿ ಇರುತ್ತೆ, ಯೋಚನೆ ಮಾಡಬೇಕು ಅಷ್ಟೇ ಅಂತಿದ್ದಾರೆ. ಆದರೂ ಅಪ್ಪ ಹೇಗಪ್ಪ ಮನ್ಸು ಬರುತ್ತೆ ಈ ರೀತಿಯಾಗಿ ಸುಳ್ಳನ್ನು ಸೃಷ್ಟಿ ಮಾಡಿ ಆ ವಿಕ್ಕಿನ ಗೆಲ್ಲಿಸ್ಬೇಕು ಅನ್ನೋ ಕಾರಣಕ್ಕೆ ಸಂಧ್ಯಾ ಬಗ್ಗೆ ಈ ರೀತಿ ಆಪಾದನೆ ಮಾಡೋದು? ಜಿ ಪಿ ಪಾಟೀಲ್ಗೆ ಹೇಗೆ ಮನ್ಸು ಬರುತ್ತೆ ಅಂತಂದರೆ, ಜೆ ಪಿ ಪಾಟೀಲ್ಗೆ ಗೆಲುವನ್ನ ಮುಂದೆ ಏನೂ ಕೂಡ ಇಲ್ಲ, ಗೆಲ್ಲಬೇಕಷ್ಟೇ, ಗೆಲ್ಲುವುದಷ್ಟೇ ಅವನ ಒಂದು ಇಂಟೆನ್ಷನ್. ಅದಕ್ಕೋಸ್ಕರ ಅವ್ನು ಯಾರನ್ನ ಬೇಕಿದ್ರೂ ತುಳಿತಾನೆ, ಯಾರನ್ನ ಬೇಕಿದ್ರೂ ಸಾಯಿಸ್ತಾನೆ. ಅದಕ್ಕೆ ಸಾಕ್ಷಿ ನಾನು ಮತ್ತೆ ನಿನ್ನ ಅತ್ತೆನೇ ಅಲ್ವಾ? ಆದರೆ ಖಂಡಿತ ಈ ರೀತಿಯಾಗಿ ನಿಮ್ಗೆ ಆಗಬಾರ್ದು ಮಕ್ಕಳ, ಖಂಡಿತ ಆ ರೀತಿ ಯಾಕೆ ಯೋಚನೆ ಮಾಡ್ತಿದ್ಯಾ ಅಂದಾಗ, ಈ ರೀತಿ ಕಂಪ್ಲೇಂಟ್ ಆಗಿದೆ ಅಪ್ಪ, ಸುಳ್ಳು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದಾರೆ ಅಂತ ಭಾರ್ಗವಿ ಹೇಳಿದಾಗ, ಹೌದಾ, ಹಾಗಿದ್ರೆ ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟನ್ನು ಕರೆಸಿದ್ರೆ ಖಂಡಿತ ಅದು ಯಾವಾಗ ಬರ್ದಿರೋದು, ಯಾರು ಬರ್ದಿರೋದು ಎಲ್ಲವೂ ಕೂಡ ಗೊತ್ತಾಗುತ್ತೆ. ನನ್ನ ಫ್ರೆಂಡ್ ಒಬ್ರು ಇದ್ದಾರೆ, ಅವ್ರು ತುಂಬಾ ತುಂಬ ಚೆನ್ನಾಗಿ, ತುಂಬ ಹಾನೆಸ್ಟ್ ಮನುಷ್ಯ, ಪ್ರಾಮಾಣಿಕ ಮನುಷ್ಯ. ಖಂಡಿತವಾಗ್ಲೂ ಈ ಒಂದು ಕೇಸಲ್ಲಿ ಅವನ ಒಂದು ಒಪಿನಿಯನ್ನ ತಗೊಂಡು ಹ್ಯಾಂಡ್ ರೈಟಿಂಗ್ ಎಕ್ಸ್ಪರ್ಟಿಂದ ಒಂದು ಸರ್ಟಿಫಿಕೇಟ್ ಕೊಡಿಸಿದ್ರೆ ಖಂಡಿತವಾಗ್ಲೂ ಕೋರ್ಟ್ ತಗೊಳುತ್ತೆ. ಯಾಕಂದರೆ ಆ ವ್ಯಕ್ತಿ ಕೊಟ್ಟರೆ ಖಂಡಿತ ಕೋರ್ಟ್ ಇಲ್ಲ ಅನ್ನೋದಿಲ್ಲ, ಸೀರಿಯಸ್ ಆಗಿ ಕನ್ಸಿಡರ್ ಮಾಡುತ್ತೆ. ಖಂಡಿತವಾಗ್ಲೂ ಆ ಕಂಪ್ಲೇಂಟ್ ಕಾಪಿನ ಯಾವಾಗ ಏನು ಬರ್ಸಿರ್ಬೋದು ಅಂತ ಹೇಳಿಸ್ಬಹುದು ಅವರಿಂದ ಅಂದಾಗ ಭಾರ್ಗವಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಇತ್ತ ಕಡೆ ವೃಂದ ಭಾರ್ಗವಿ ಇಬ್ರು ಕೂಡ ಅಕ್ಕ ತಂಗಿರು ಅನ್ನೋ ವಿಷಯ ನಿರ್ಮಲಾ, ಜಿ ಪಿ ಪಾಟೀಲ್ ಮತ್ತೆ ಸಾಕ್ಷಿಗೆ ಗೊತ್ತಾಗಿದೆ. ಅದೇ ಕಾರಣಕ್ಕೆ ಭಾರ್ಗವಿನ ಬಂದು ಬೃಂದಾನ ಬಂದು ಪ್ರಶ್ನೆ ಮಾಡಿದಾಗ ಬೃಂದ ಹೌದು ಅಂತ ಒಪ್ಕೋತಾರೆ. ಹೋ, ನಮ್ಮನೇಲಿ ಇದ್ಕೊಂಡು ನನ್ ಗಂಡಂಗೆ ಬೆನ್ನಿಗೆ ಚೂರಿ ಹಾಕ್ತಿದ್ಯಾ ನಿನ್ ತಂಗಿಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಹೇಳ್ತಿದ್ರೆ ಈ ಕಡೆ ಜೆ ಪಿ ಪಾಟೀಲ್ಗೂ ಕೂಡ ವಿಷಯ ಗೊತ್ತಾಗ್ಬಿಡತ್ತೆ ಬೃಂದ ಭಾರ್ಗವಿ ಅಕ್ಕ ತಂಗಿರು ಅಂತ. ಗೊತ್ತಾಗಿದ್ರೆ ತಡ ಪ್ರಶ್ನೆ ಮಾಡ್ತಿದ್ದಾರೆ ಬೃಂದಾನ. ಬೃಂದ ಕೂಡ ಹೌದು ಅಂತ ಒಪ್ಕೋತಿದ್ದಾಗ ಇಲ್ಲಿ ಕುಸ್ತು ಹೋಗ್ತಿದ್ದಾರೆ. ಭಾರ್ಗವಿ ನೀನು ಅಕ್ಕ ತಂಗಿರ, ಯಾವುದೇ ಕಾರಣಕ್ಕೂ ನಿನಗೆ ಮನೇಲಿ ಜಾಗ ಇಲ್ಲ ಅಂತಂದ್ರೆ, ಇಲ್ಲ ಚರಣ್ಗೂ ಕೂಡ ಗೊತ್ತದ ನನ್ಗೆ ಅವಳು ಕಂಡ್ರೆ ಆಗಲ್ಲ ಅಂತ, ಬೇಕಿದ್ರೆ ಕೇಳಿ ಅಂತ ಬೃಂದ ಹೇಳಿದಾಗ ಚರಣ್ ಕೂಡ ಹೌದು ಇವಳಿಗೆ ಭಾರ್ಗವಿ ಕಂಡ್ರೆ ಆಗಲ್ಲ ಅಂತಾರೆ, ನಿನಗೂ ಕೂಡ ಗೊತ್ತಿತ್ತೆ ಅವರಿಬ್ರು ಅಕ್ಕ ತಂಗಿರು ಅಂತ ಜೆ ಪಿ ಪಾಟೀಲ್ ಮಗನ ಮೇಲೂ ರೇಗ್ತಾರೆ. ಈ ಕಡೆ ಬೃಂದಾನ ಮನೆಯಿಂದ ದರ ದರ ಅಂತ ಎಳ್ಕೊಂಡು ಹೋಗಿದ್ದೆ, ಮನೆಯಿಂದ ಹೊರಗಡೆ ತಳ್ಳಿ ಬಿಸಾಡ್ತಿದ್ದಾರೆ ಈ ಕಡೆ ಬೃಂದಾನ ಜೆ ಪಿ ಪಾಟೀಲ್. ಈ ಕಡೆ ಬೃಂದಾಗೆ ಅವಮಾನ ಆಗ್ತದೆ, ಹಾಗಂದ್ ಮಾತ್ರಕ್ಕೆ ಯಾಕೆ ಮನೆಯಿಂದ ಹೋಗ್ತಾಳೆ? ಖಂಡಿತ ಇಲ್ಲ ಕಣ್ರಿ, ಕೈಯಲ್ಲೇ ಬ್ರಹ್ಮಾಸ್ತ್ರ ಇಟ್ಕೊಂಡಿದ್ದಾಳೆ, ಮನೆಯಿಂದ ಹೋಗ್ ಹೋಗ್ ಹೋಗೋಕೆ ಹೇಗೆ ಸಾಧ್ಯ? ನಿಜವಾಗ್ಲೂ ಕೈಯಲ್ಲಿ ಬುಗ್ರಿ ಬುಗ್ರಿ ಥರ ಆಡಿಸ್ತಾಳೆ ಇನ್ನು ಜೆ ಪಿ ಪಾಟೀಲ್ನ. ಜೆ ಪಿ ಪಾಟೀಲೇ ಅವಳನ್ನ ಔತಣ ಕೊಟ್ಟು ಮನೆ ಒಳಗಡೆ ಕರ್ಕೊಂಡು ಹೋಗ್ಬೇಕು, ಆ ರೀತಿ ಮಾಡ್ತಾಳೆ ಬೃಂದ. ಹಾಗಿದ್ರೆ ಹೆಂಗೆ ಮಾಡ್ಬೋದು ಆಕೆ? ಅತ್ತ ಕಡೆ ಭಾರ್ಗವಿ ಅಪ್ಪ ಅಮ್ಮನ ಮೇಲೆ ಅಟ್ಯಾಕ್ ಆಗ್ತಿದ್ದೆ. ಭಾರ್ಗವಿ ಏನು ಮಾಡ್ತಾಳೆ ಮುಂದಿನ.